ಶಶಾಂಕ್ ಸರ್, ಚೇತನ್ ಸರ್ ಇಬ್ಬರಿಗೂ ಧನ್ಯವಾದಗಳು. Thank you very much. It really means a lot ನೀವು ನಮ್ಮ ಚಿತ್ರಕ್ಕೆ ಕೊಡ್ತಿರುವಂಥ ಸಪೋರ್ಟ್ಗೆ. ಬಂದಿರುವಂಥ ಎಲ್ಲ ಮಾಧ್ಯಮ ಮಿತ್ರರಿಗೆ, ಎಲ್ಲ ನಮ್ಮ ಬಂಧು ಬಳಗದವರಿಗೆ, ನಮ್ಮ ಬೆಂಗಳೂರಿನ ನರನಾಡಿ ಆಗಿರುವಂತಹ ಆಟೋ ಚಾಲಕ ಸಹೋದರರಿಗೆ ಎಲ್ರಿಗೂ ಕೂಡ ಸ್ವಾಗತ. Thank you. For registration ಈ ಸಿನಿಮಾ ಬಗ್ಗೆ ಹೇಳ್ಬೇಕು ಅಂದ್ರೆ ಮೊದಲನೇದಾಗಿ ಎರಡು ಸಹಪಾಠಿಗಳು, ಅವ್ರದ್ದೇ ಚಿತ್ರ ಇದು. ನವೀನ್ ದ್ವಯರು ಅಂತ ಅಂತಾರೆ ಬಾಬು ಸರ್, Naveen Dwarakanath ಸರ್ ಹಾಗೇನೆ ನವೀನ್ ರಾವ್ ಸರ್ ಅವರ ಕನಸಿನ ಕೂಸು ಇದು. ತುಂಬಾ ಹಾರ್ಡ್ ವರ್ಕ್ ಆಗಿದೆ ಈ ಸಿನಿಮಾಗೆ ಅಂತ ಹೇಳ್ಬೋದು. ಫಾರ್ ರಿಜಿಸ್ಟ್ರೇಷನ್ ಪ್ರಾಯಶಃ ನೀವು ಗೊತ್ತಿರ್ಬೋದು, ಜಾಗ ಗಾಡಿ ಅದು ಇದು ಅಂತ. ಬಟ್ ಈ ಸಿನಿಮಾದ ಕೋರ್ ಪ್ಲಾಟ್ ಬಂದು ಮನ್ಸಲ್ಲಿ ಸಂಬಂಧಗಳು ರಿಜಿಸ್ಟರ್ ಆಗ್ಬೇಕು ಅಂತ. ಸೊ ಅದೇ ರೀತಿ ನಮ್ಮ ಚಿತ್ರ ನಿಮ್ಮೆಲ್ಲರ ಮನಸ್ಸಲ್ಲಿ ರಿಜಿಸ್ಟರ್ ಆಗ್ಬೇಕು ಅನ್ನೋದು ನಮ್ಮ ಆಸೆ. ಟ್ರೈಲರ್ ನೀವು ನೋಡಿರ್ತೀರಾ, ತುಂಬಾ ಚೆನ್ನಾಗಿ ಮೂಡಿ ಬಂದಿದೆ. ಸಿನಿಮಾನು ಅದೇ ರೀತಿ ತುಂಬಾ ಈ ಸಿನಿಮಾನ ವಿಭಿನ್ನ ಅಂತ ಹೇಳೋದಕ್ಕಿಂತ ಈ ಸಿನಿಮಾ ಎಲ್ರಿಗೂ ಹತ್ರ ಆಗತ್ತೆ ಅಂತ ನನ್ನ ಅನಿಸಿಕೆ. Because ಇದು ರಿಲೇಟ್ ಆಗುವಂತ ಬಹಳಷ್ಟು ವಿಷಯಗಳಿದೆ. ಅಂಡ್ ಮಿಲನ್ ಅವರು ಅದ್ಭುತವಾಗಿ ಆಕ್ಟ್ ಮಾಡಿದ್ದಾರೆ. ಅದ್ರ ಜೊತೆ ಎಲ್ಲಾ ಪಾತ್ರವರ್ಗದವರು ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಮನ್ಸಾರೆ ತುಂಬಾ ಪ್ರೀತಿಯಿಂದ ಮಾಡಿರುವಂತ cinema. Naveen Dwarakanath sir, Naveen Rao sir ಇಬ್ರು ಸಿನಿಮಾಗೆ ಹೊಸಬರಾದ್ರೂ ಕೂಡ ತುಂಬಾ ಕನ್ವಿಕ್ಷನ್ ಇಟ್ಕೊಂಡು ಈ ಒಂದು ಸಿನಿಮಾನ ಮಾಡಿದ್ದಾರೆ. ತುಂಬಾ ಕಷ್ಟಪಟ್ಟು ಈ ಸಿನಿಮಾ ಮಾಡಿದ್ದಾರೆ. ಅಂಡ್ ಮನ್ಸಿಂದ ತುಂಬಾ ಕ್ಲೀನ್ ಆಗಿರುವಂತ, ಪ್ಯೂರ್ ಆಗಿರುವಂತ ಇಬ್ರು ಇನ್ನಷ್ಟು ಸಿನಿಮಾಗಳು ಮಾಡಬೇಕು. ಈ ಸಿನಿಮಾ ಗೆದ್ದು ಬಹಳಷ್ಟು ಸಿನಿಮಾಗಳನ್ನು ಮಾಡಬೇಕು ಅನ್ನೋದು ನನ್ನ ಆಸೆ. Because ಇವರು ಖಂಡಿತವಾಗ್ಲೂ ತುಂಬಾ ಒಳ್ಳೆಯ ಕಂಟೆಂಟ್ ಇರುವಂತಹ ಸದಭಿರುಚಿಯ ಚಿತ್ರವನ್ನೇ ಮಾಡ್ತಾರೆ ಅನ್ನೋದು ನನ್ನ ನಂಬಿಕೆ. ಹಾಗಾಗಿ ಫಾರ್ ರಿಜಿಸ್ಟ್ರೇಷನ್ ಎಲ್ಲರ ಮನಸ್ಸಲ್ಲಿ ರಿಜಿಸ್ಟರ್ ಆಗಲಿ ಅನ್ನೋದು ನನ್ನ ಆಸೆ. Thank you, ಎಲ್ರಿಗೂ ಧನ್ಯವಾದ.
ಎಲ್ಲರಿಗೂ ನಮಸ್ಕಾರ. ಫಸ್ಟ್ಲಿ thanks to media. ನಮ್ಮ ಮೊದಲನೇ ಪ್ರೆಸ್ ಮೀಟಿಂದ ಇಲ್ಲಿವರೆಗೂ ನಮ್ಮನ್ನು ಸಪೋರ್ಟ್ ಮಾಡ್ಕೊಂಡು ಬಂದಿದ್ದೀರಾ, ನಮ್ಮ ಕಾಂಟೆಂಟ್ನ ಇಷ್ಟಪಟ್ಟಿದ್ದೀರಾ. ಆ್ಯಂಡ್ ಆಟೋ ಚಾಲಕರಿಗೆ definitely thank you so much. ನಾನು ಯಾವ ನನ್ನ ಇವೆಂಟ್ಗಳಲ್ಲೂ ನಿಮ್ಮನ್ನೆಲ್ಲ ನೋಡಿರಲಿಲ್ಲ, ಬಹಳ ಖುಷಿ ಆಯಿತು ನೀವೆಲ್ಲ ಇಲ್ಲಿ ಬಂದಿರೋದು. And Shashank sir, Chetan sir, thank you so much. ಏಕೆಂದರೆ ನಿಮ್ಮಂಥ ದೊಡ್ಡ ದೊಡ್ಡ ನಿರ್ದೇಶಕರು ಬಂದು ಒಂದು ತಂಡಕ್ಕೆ, ನನಗೆ ಪೃಥ್ವಿಗೆ ಅಂತಲ್ಲ, ನಮ್ಮ ನಿರ್ದೇಶಕ ನಿರ್ಮಾಪಕರು ಹೊಸಬ್ರು, ಅವ್ರಿಗೆ ಒಂದು ಅಪ್ರಿಸಿಯೇಷನ್ ಕೊಡೋದು ಅವ್ರಿಗೆ ತುಂಬ ದೊಡ್ಡ ವಿಷಯ ಅದು. And it matters a lot sir. Thank you so much for making time and coming for the event. ಎಲ್ಲಿಂದ ಶುರು ಮಾಡಲಿ? ನವೀನ್ ಸರ್ ಆ್ಯಂಡ್ ನವೀನ್ ಸರ್ ಇಂದಾನೆ ಶುರು ಮಾಡ್ತೀನಿ. ಅವಾಗಲೇ ಅವ್ರು ಹೇಳಿದ್ರು, ಮಿಲನ್ ಅವ್ರು ಹೇಳ್ತಾರೆ ಅವ್ರಿಗೆ ಹೆಂಗೆ ಎಕ್ಸ್ಪ್ಲೈನ್ ಮಾಡಿದ್ರು ಕತೆನ ಅಂತ. ನಮ್ಮ ಮನೆಗೆ ಬಂದರು ಅವರು. ಮನೆಗೆ ಬಂದ್ಬಿಟ್ಟು ನಮ್ಮ ನಿರ್ದೇಶಕರು ನವೀನ್ ಅವರು ಚಾರ್ಟ್ ಹಾಕಿದ್ರು, ಚಾಕ್ ಪೀಸ್ ಇಟ್ಕೊಂಡ್ರು, ಒಂದು ಸ್ಟಿಕ್ ಒಂದು ತಗೊಳ್ಳಿಲ್ಲ. ನಾನು ಏನು ಪಾಠ ಮಾಡ್ತಾರೆ ಇವರು ಅಂತ ಅನ್ಕೊಂಡೆ. ಬಟ್ ಆ್ಯಕ್ಚುಲಿ ಸರ್ ತುಂಬ ನಾನು ಯಾವತ್ತೂ ಆ ಥರ ನರೇಷನ್ ತಗೊಂಡಿರ್ಲಿಲ್ಲ. ತುಂಬ ವೆಲ್ ಪ್ರಿಪೇರ್ಡ್ ಆಗಿ ಬಂದಿದ್ರು. ಆ್ಯಂಡ್ ಫಸ್ಟ್ ಹಾಫ್ ಕತೆ ಹೇಳ್ಬಿಟ್ಟು ಕತೆ ನಿಲ್ಲಿಸ್ಬಿಟ್ರು, ಕತೆನೇ ಹೇಳಿಲ್ಲ ಮುಂದಕ್ಕೆ. ಸರ್ ಹೇಳಿ ಸರ್, ಕಂಟಿನ್ಯೂ ಮಾಡಿ ಅಂತ ಕ್ಯೂರಿಯಾಸಿಟಿನೂ ಇತ್ತು, ಕತೆ ಕಂಟಿನ್ಯೂ ಮಾಡಿ ಸರ್ ಅಂದ್ರೆ, ಇಲ್ಲ ನೀವು ಒಪ್ಕೊಂಡ್ರೆ ಕತೆ ಹೇಳೋದು ಅಂತಂದ್ರು. ಇದು ಹೆಂಗಪ್ಪ ಹೇಳೋದು, ಅರ್ಧ ಕತೆ ಕೇಳ್ಬಿಟ್ಟು ಸರಿ ಸರ್ ಯೋಚನೆ ಮಾಡ್ಬಿಟ್ಟು ಹೇಳ್ತೀನಿ ಅಂತ. ಆಮೇಲೆ ನಾನು ಸಿನಿಮಾ ಮಾಡ್ತೀನಿ ಸರ್ ಬಂದು ಕತೆ ಹೇಳಿ ಅಂದಮೇಲೆ ಅವ್ರ ಕತೆ ಹೇಳಿದ್ದು. ಒಂದ್ ರೀತಿ ಬ್ಲ್ಯಾಕ್ ಮೇಲ್ ಮಾಡಿ ಹೋಗಿದ್ರು.
That's how. And Naveen sir ಕೂಡ, ನಮ್ಮ ನಿರ್ಮಾಪಕರು ನವೀನ್ ಸರ್ ಬಹಳ ಪ್ಯಾಷನೇಟ್ ನಿರ್ಮಾಪಕರು. ನಾನು ಬಹಳಷ್ಟು ಇಂಟರ್ವ್ಯೂಗಳಲ್ಲಿ ಕೂಡ ಹೇಳಿದ್ದೀನಿ. ಯಾಕಂದ್ರೆ ಟೈಟಲ್ ಕೊಡೋದ್ರಿಂದ ಹಿಡಿದು ಬಹುಶಃ ಕಥೆಯಲ್ಲಿ ಸಂಪೂರ್ಣವಾಗಿ ಕೂತಿದ್ದಾರೆ ಅವರು. ಅಂಡ್ ಪ್ರತಿದಿನ ಶೂಟಿಂಗ್ ಅಲ್ಲಿ ಅವರು ಶಾರ್ಟ್ಸ್ ಇರ್ಬೋದು ಅಥವಾ ಸೀನ್ಸ್ ಇರ್ಬೋದು, ಎಲ್ಲದರಲ್ಲೂ ಅವ್ರು ಇನ್ವಾಲ್ವ್ ಆಗ್ತಿದ್ರು. ಬರೀ ನಿರ್ಮಾಪಕರು ಅಂದ ತಕ್ಷಣ ಹಣ ಹೂಡಿಕೆ ಮಾಡೋದು ಮತ್ತೆ ರಿಲೀಸ್ ಟೈಮಲ್ಲಿ ಪ್ರಾಬಬ್ಲಿ ಬರ್ತಾರೆ. But Naveen sir is a very very passionate producer. And ಅವರಿಬ್ರು ಸಿಕ್ಕಾಪಟ್ಟೆ ಇನ್ನೋಸೆಂಟ್. ಅವರಿಬ್ರಿಗೆ ಮಾತಾಡಿದ್ ನೋಡಿರ್ತೀರಾ ನೀವೆಲ್ಲರೂ, ಬಹುಶಃ ಬಹಳಷ್ಟು ಜನ ಗೊತ್ತಿಲ್ಲ. They're very innocent. And ನನಗೆ ಮನಸ್ಫೂರ್ತಿಯಾಗಿ ಈ ಸಿನಿಮಾ ಗೆಲ್ಬೇಕು, ಯಾಕಂದ್ರೆ ಈ ರೀತಿಯಾದಂಥ ನಿರ್ಮಾಪಕರು ನಿರ್ದೇಶಕರು ಉಳ್ಕೋಬೇಕು. And Naveen sir, I wish you all the very best. ನಿಮ್ಮಲ್ಲಿ ತುಂಬಾ ತುಂಬಾ ಇನ್ನೋಸೆನ್ಸ್ ಇದೆ ಅಂಡ್ ದೇವ್ರು ನಿಮ್ಗೆ ಒಳ್ಳೇದ್ ಮಾಡ್ತಾನೆ, ಒಳ್ಳೇದಾಗ್ಲಿ. ನಮ್ಗೆ ತುಂಬಾ ಒಂಥರ ಈಸಿ ಗೋಯಿಂಗ್ ಸೆಟ್ ಇದು. ಅವಾಗ್ಲೇ ನಮ್ಮ ಹೇಮಂತ್ ಅವ್ರು ಹೇಳಿದ್ರು, ಇದು ತುಂಬಾ ನಿನ್ಗೆ ಸೂಕ್ತ ಆಗುವಂತ ಒಂದ್ ಸೆಟ್ ಅಂತ. ಬಹುಶಃ ಪೃಥ್ವಿ ನೋಡಿ ಹೇಳಿರ್ತಾರೆ, ಯಾಕಂದ್ರೆ ಪೃಥ್ವಿ ಜೊತೆ ಯಾರಿಗೂ ನಮ್ಮ ಸಿನಿಮಾ ತಂಡದವ್ರಿಗೆ ಇಶ್ಯೂ ಆಗಿಲ್ಲ ಅಂತ ಅನ್ಕೊಂತೀನಿ. ಅಂಡ್ ನಾನು ಯಾವಾಗ್ಲೂ ಪೃಥ್ವಿನ ತುಂಬಾ ಹೈ ರೇಟ್ ಮಾಡ್ತೀನಿ as an actor. He is fantastic. And ಈ ಒಂದು ಕಾಂಬಿನೇಷನ್ ಕೂಡ ನನ್ಗೆ ಅವ್ರ ಕತೆ ಹೇಳಿದಾಗ ಇದು ಒಂದು ಎಕ್ಸೈಟಿಂಗ್ ವಿಚಾರ ಅಂತ ಅನ್ಸಿತ್ತು, ನನ್ನ ಪೃಥ್ವಿಯ combination. So Prithvi is definitely gonna score very very high. Cinema ನೋಡಿದೀವಿ ನಾವು ಆಲ್ರೆಡಿ. ಅಂಡ್ ಎಲ್ಲ ಹಿರಿಯ ಕಲಾವಿದರು ನಮ್ಮ ಜೊತೆ ಆಕ್ಟ್ ಮಾಡಿದ್ರು. ನನಗೆ ಬಹಳ ಬಹಳ ಖುಷಿ ಇದೆ.